ಮುದ್ದೇಬಿಹಾಳ ತಾಲೂಕು ಜಮ್ಮಲದಿನ್ನಿ ಪ್ರತಿ 3 ವರ್ಷಕ್ಕೊಮ್ಮೆ ಜರುಗುವ ಶ್ರೀ ಗ್ರಾಮ ದೇವತೆ ಜಾತ್ರೆ ಅತಿ ವಿಜೃಂಭಣೆಯಿಂದ ಜರುಗಲಿದ್ದು, ಜಾತ್ರೆ ನಿಮಿತ್ತವಾಗಿ ಹಲವು ಕಾರ್ಯಕ್ರಮ ಇರ್ತದೆ. ದಿನಾಂಕ 3/5/2024ರ ಶುಕ್ರವಾರ ಬೆಳಗಿನ ಜಾವ 6ಕ್ಕೆ ಗಂಗಾ ಸ್ಥಳಕ್ಕೆ ಹೋಗಿ ಸಕಲ ವಾದ್ಯ ವೈಭವದೊಂದಿಗೆ ಕರಡಿ ಮಜಲು, ಡೊಲ್ಲಿನ ವಾಲಗ, ಅಲೆಮಾರಿ ಬುಡಜಂಗಮ ವೇಷಗಾರರು, ಹಗಲು ವೇಷಗಾರರು, ಕಲಾತಂಡ, ಸಣ್ಣ ಹುಸೇನಪ್ಪ, ಕೊಪ್ಪಳ ಶಾಣಪ್ಪ ವೇಷಗಾರರು, ಕೊಪ್ಪಳ ಯಲ್ಲಪ್ಪ, ಶಿರವಟ್ಟಿ ತಾವರೆಗೆರೆ ರಾಮಾಯಣ ಪಾತ್ರಧಾರಿಗಳು ಹಾಗೂ ಸಂಗಡಿಗರು ಮತ್ತು ಖಾದಾರ್ ಬಾಷಾ, ದರ್ಗಾ ಸಾಬ್ ಜರಜರಿ ಇವರಿಂದ ಕುದುರೆ ಕುಣಿತ, ನವಿಲಿನ ಕುಣಿತ, ಶ್ರೀ ಗ್ರಾಮದೇವತೆಯನ್ನ ಭವ್ಯ ಮೆರವಣಿಗೆಯೊಂದಿಗೆ ಅಲಂಕೃತವಾದ ಮಂಟಪಕ್ಕೆ ಕರೆತರೋದು. ನಿನ್ನೆ ರಾತ್ರಿ 10 ಗಂಟೆಗೆ ಶ್ರೀ ಬಸವೇಶ್ವರ ಬಯಲಾಟ ಸಂಘ ಬಸವನ ಬಾಗೇವಾಡಿ ಸಂಗಣ್ಣ ಮಾದನ್ ಶೆಟ್ಟಿ ಕಲಾ ತಂಡದಿಂದ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ನಾಟಕ 5/5/2024ರ ನಾಳೆ ರಾತ್ರಿ ಜರುಗಲಿದೆ. ಇನ್ನು ವಾದಿ ಪ್ರತಿವಾದಿಗಳ ಡೊಳ್ಳಿನ ಪದಗಳು, ಅಮೋಘ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ ಜಿಗಜಿಣಗಿ, ಮಾಳಿಂಗರಾಯ ಡೊಳ್ಳಿನ ಗಾನ ಸಂಘ ಮುಗಳಾಳ 7/5/2024ರ ಸಾಯಂಕಾಲ 4ಕ್ಕೆ ಶ್ರೀ ಗ್ರಾಮದೇವತೆಯ ಸಕಲ ವಾದ್ಯ ವೈಭವದೊಂದಿಗೆ ಮೂಲಸ್ಥಾನಕ್ಕೆ ಕರೆತರೋದು. ನಂತರ ದೈವದವರಿಂದ ಉಳಿತು ಕಾರ್ಯಕ್ರಮ, 5 ದಿನಗಳ ಕಾಲ ಅನ್ನಪ್ರಸಾದ. ದಾನಿಗಳಾದಂತಹ ಭರತ್ ಪಾಟೀಲ್, ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ ಜಮ್ಮಲದಿನ್ನಿ ಪ್ರತಿ 3 ವರ್ಷಕ್ಕೊಮ್ಮೆ ಗ್ರಾಮ ದೇವತೆಯ ಜಾತ್ರೆಯ ನಿಮಿತ್ತ ವಿಜೃಂಭಣೆಯಿಂದ ಆಚರಣೆ ಮಾಡಲಾಗ್ತದೆ. ಈ ವರ್ಷ ಕೂಡ ತುಂಬಾ ವಿಜೃಂಭಣೆಯಿಂದ ಮಾಡಿದ್ದೇವೆ. ಪ್ರಕಾಶ್ ಗುಮಾಲ್ ಗತ್ತಿ, ಗಂಗಮ್ಮ ಪರಪ್ ಪಿರಾಪುರ್, ಮಲ್ಲಪ್ಪ ಚಂದ್ರಶೇಖರ್ ತಳ್ವಾರ್, ಸಂಗಣ್ಣ ನಾಗಾವಿ, ನಾನ್ಗೌಡ್ ಪಾಟೀಲ್ ಸೇರಿದಂತೆ ರಾಜಮಂಗ್ಯಾಳ, ಶರಣಪ್ಪ ಹೂಗಾರ್, ಮಲ್ಲಣ್ಣಿ ಕುಲಕರ್ಣಿ, ಶಾಂತಪ್ಪ ಸೋಮನಾಳ, ದೇವಸ್ಥಾನದ ಮಾನಪ್ಪ ಪತ್ತಾರ್, ಎಲ್ಲ ಊರಿನ ಗುರು ಹಿರಿಯರು ಸೇರಿ ತುಂಬಾ ವಿಜೃಂಭಣೆಯಿಂದ ಈ ಒಂದು ಜಾತ್ರೆಯನ್ನು ಆಚರಿಸಲಾಗ್ತದೆ. Shivaraj S Hugar, NKS TV4, Muddebihal.